ಆ ಕಡೆ ಟೊಮೊಟೊ ಮುಗ್ದೈತೆ, ಇಲ್ಲಿ ಬದನೆ, ಇಲ್ಲಿ ಕೋಸ್ ಬರ್ತಾ ಇದೆ. ಇವತ್ತಿನ ದಿನಗಳಲ್ಲಿ ಆಳನ್ನು ನೆಮ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಇದು ಮಳೆ ಜಾಸ್ತಿ ಆದಾಗ ಗುಗ್ಗುರು, ಇದು ಗುಗ್ಗಟ್ಕತ್ತೆ ಈ ಥರ. ಇದ್ರ ಒಳಗಡೆ ಹುಳಗಳು ಇರ್ತವೆ. ಇದು ಬಂದರೆ ಏನಾಗುತ್ತೆ, ಮುಂದೆ ಬೆಳವಣಿಗೆ ಕುಂಠಿತ ಆಗುತ್ತೆ. ಇದು ಸಾವಯವಕ್ಕೆ ಬರಬೇಕು ಅಂತಂದರೆ ಕೆಮಿಕಲ್ ನಿಲ್ಲಿಸ್ಬೇಕಷ್ಟೆ. ಇದು ವೇಸ್ಟ್ ಡಿಕಂಪೋಸರ್. ಇದು ಪ್ರತಿ ವಾರ ನನಗೆ 100ರಿಂದ 120 ಸೊಪ್ಪಿನ ಕಂತೆ ಮಾರ್ತಾ ಇದ್ದೀನಿ. ಕಾಯಲ್ಲಿ ಎಷ್ಟು ರಪ್ಪಿದೆ, ಈ ರಪ್ಪಿರೋದಕ್ಕೆ ಊಜಿ ಬೀಳಲ್ಲ. 1 ಎಕರೆ ಸೊಪ್ಪನ್ನ ಒಬ್ಬನೇ ಒಂದು ದಿನಕ್ಕೆ ಹಾಕ್ಬಿಡ್ಬೋದು ಇದನ್ನ. ಇದು 2 ಕ್ವಿಂಟಾಲ್ ಸಿಗೋ ತನಕ ನನಗೆ 1 ಕ್ವಿಂಟಾಲ್ ಸಿಕ್ಕಿದ್ರೆ ಸಾಕು. ತರಕಾರಿಗಿಂತ ಕಾಳುಗಳಿಗೆ ಯಥೇಚ್ಛವಾದ ಬೇಡಿಕೆ ಇದೆ. ಇದು ಹಸು ಕರು ಹಾಕಿದಾಗ ಸಿಗ ಅಂತ ಮಾಸ್ ಇದು. ನಮಸ್ಕಾರ ವೀಕ್ಷಕರೇ, ನನ್ನ ಹೆಸರು ಶಶಿಕುಮಾರ್ ಅಂತ, ದೊಡ್ಡತಪ್ಪೂರು ಗ್ರಾಮ, ಗುಂಡ್ಲುಪೇಟೆ ತಾಲೂಕು. ನಾನೊಬ್ಬ ಸಣ್ಣ ರೈತ. 3 ಎಕರೆ ಜಮೀನನ್ನ ಇಟ್ಕೊಂಡಿದ್ದೀನಿ. ಈ ಜಮೀನು ನಮ್ಮ ತಂದೆ ಬಡವಳಿಯಾಗಿ ಬಂದಿದ್ದು, ಪಿತ್ರಾರ್ಜಿತ ಅಲ್ಲ, ಸ್ವಯಾರ್ಜಿತ ಇದು. ಇದರಲ್ಲಿ 3 ಎಕರೆ ಪ್ಲಾಂಟಲ್ಲಿ ಒಂದು 4 ಪದರ ಆಗಿ ಇದನ್ನು ಮಾಡ್ಕೊಂಡಿದ್ದೀನಿ. ಒಂದು ಫ್ರೂಟ್ ಪ್ಲಾಂಟು, ಹಣ್ಣಿನ ಮಾದರಿ ಅಂದ್ಬಿಟ್ಟು ಒಂದು 20 ಥರದ ಹಣ್ಣುಗಳು ಹಾಕೊಂಡಿದ್ದೀನಿ ಒಂದು 3/4 ಎಕರೆಗೆ. ಇನ್ನೊಂದು 3/4 ಎಕರೆ ರಸಬಾಳೆ ಮಾಡಿದ್ದೀನಿ, ಗುಂಪು ಬಾಳೆ. ಅದ್ರ ಒಳಗಡೆ ತರಕಾರಿ ಬೆಳೆದಿದ್ದೀನಿ. ಮತ್ತು 3/4 ಎಕರೆ ನಾನು ನಿಂಬೆ ಹಾಕೊಂಡಿದ್ದೀನಿ, ತೆಂಗು ನಡುವೆ. ಮತ್ತು ಇನ್ನು 3/4 ಎಕರೆಯಲ್ಲಿ ನಂದು ಒಂದು ನರ್ಸರಿ ಬರುತ್ತೆ, ಕೊಟ್ಟಿಗೆ ಬರುತ್ತೆ. ಮತ್ತು ಮುಂದೆ ಒಂದು ಕೃಷಿ ಆಶ್ರಮ ಮಾಡಬೇಕು ಅನ್ನೋ ಕಾನ್ಸೆಪ್ಟಿಂದ ಅಲ್ಲಿ ಒಂದಷ್ಟು ಸಣ್ಣದಾಗಿ ಕುಟೀರಗಳನ್ನ ನಿರ್ಮಿಸ್ಬೇಕು ಅಂದ್ಬಿಟ್ಟು ಜಾಗ ಬಿಟ್ಕೊಂಡಿದ್ದೀನಿ. ಮತ್ತು ಬಳ್ಳಿ ತರಕಾರಿ ಹಾಕೊಳ್ಳೋಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀನಿ. ಈ ಸಣ್ಣ ಒಂದು ತೋಟನ ಈ ವಿಡಿಯೋದಲ್ಲಿ ನೀವು ಸಂಪೂರ್ಣವಾಗಿ ವೀಕ್ಷಿಸ್ಬೋದು. ನಮ್ಮ ತೋಟದಲ್ಲಿ ನೋಡೋ ಅಂಥ ತರಕಾರಿಗಳು ಈಗ ಸದ್ಯಕ್ಕೆ ಬೆಂಡೆ ಇದೆ, ಬದನೆಕಾಯಿ ಇದೆ, ಹೂಕೋಸು, ಎಲೆಕೋಸು, ಮತ್ತು ಟೊಮೊಟೊ ಮುಗೀತು, ಮತ್ತು ಆಗ್ಲ, ಹೀರೆ, ಇದೆಲ್ಲ ತರಕಾರಿಗಳು ಸೀಸನ್ ವೈಸ್ ಸೀಸನ್ ವೈಸ್ ಹಾಕ್ತಾನೆ ಇರ್ತೀವಿ. 8ರಿಂದ 10 ತರಕಾರಿ ಅಂತೂ ಪ್ರತಿ ವಾರದಲ್ಲೂ ಸಿಗುತ್ತೆ ನಮ್ಮ ಹತ್ರ. ಬೆಂಡೆ ಇದು ಶ್ರೀ ಬೆಂಡೆ ಅಂತ ನಾಟಿ ಬೆಂಡೆ. ಹೆಚ್ಚು ಕಮ್ಮಿ ಇದು 6ರಿಂದ 7 ತಿಂಗಳವರೆಗೂ ಕಾಯಿ ಬಿಡ್ತಾನೆ ಇರ್ತದೆ ಇದು. ಆಮೇಲೆ ರೆಂಬೆ ಕೊಂಬೆಗಳು ಜಾಸ್ತಿ ಹೊಡಿತವೆ ಇದು. ಸ್ಪೇಸಿಂಗು ಇದು 4.5 ಅಡಿ ಹಾಕಿದ್ದೀನಿ. ಮತ್ತು ಗಿಡದಿಂದ ಗಿಡಕ್ಕೆ 1.5ರಿಂದ 2 ಅಡಿ ಕೊಟ್ಟಿದ್ದೀನಿ. ಇದು ಬಾರ್ಡ್ರಲ್ಲಿ ನಾನು ಬೆಟ್ಟದ ನಲ್ಲಿಕೆ ಮುಂದಿನ ಸ್ವಲ್ಪ ಮಾರ್ಕೆಟಿಂಗೋಸ್ಕರ ಬೆಟ್ಟದ ನಲ್ಲಿನ 18 ಅಡಿ 18 ಅಡಿ ಹಾಕಿದ್ದೀನಿ. ಇದನ್ನ ಯಾವುದನ್ನೂ ನಾವು ದಳ್ಳಾಳಿಗೆ ಕೊಡಲ್ಲ. ಡೈರೆಕ್ಟ್ ಮಾರ್ಕೆಟಿಂಗು ಅಂತಂದರೆ ನೇರ ನಿಂತು ನಾವೇ ಸಂತೆಗಳಲ್ಲಿ ಗುಂಡ್ಲುಪೇಟೆ ಮತ್ತು ಚಾಮರಾಜನಗರ ಇದರಲ್ಲಿ ಮಾರುಕಟ್ಟೆ ಮಾಡ್ತಾ ಇದ್ದೀವಿ. ತರಕಾರಿಗೆಲ್ಲವೇ 40 ರೂಪಾಯಿ ಫಿಕ್ಸ್ ಮಾಡಿದ್ದೀವಿ. ಮತ್ತು ಹಣ್ಣುಗಳೆಲ್ಲವೇ 60ರಿಂದ 80 ರೂಪಾಯಿ ಮೇಲೆ ತಗೋತಾ ಇದ್ದಾರೆ. ಇದ್ರ ಮಧ್ಯೆ ಪಪಾಯ ಇದೆ ಬಾರ್ಡ್ರಲ್ಲಿ. ಇದು ಈ ಬೆಂಡೆ ಲಾಂಗ್ ಟರ್ಮ್ ಇರುತ್ತಲ್ಲ, ಅದಕ್ಕೆ ಮಣ್ಣಲ್ಲಿ ಬೇರು ಹುಳಗಳ ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕು. ಇದಕ್ಕೆ ಟ್ರೈಕೋಡರ್ಮಾ ಮತ್ತು ಸುಡೋಮೊನಸನ್ನ ಬೇವಿನ ಹಿಂಡಿ ಸ್ಟಾರ್ಟಿಂಗ್ಗೆ ಹಾಕ್ಬೇಕಾದ್ರೆ ಕೊಟ್ಬಿಟ್ರೆ ಸಾಲ್ಗೆನೆ ಇದ್ರ ಬೇರು ರೋಗಗಳನ್ನ ಕಂಟ್ರೋಲ್ ಮಾಡ್ಕೋಬೋದು. ಇದು ಮೇಜರಾಗಿ ಮುಟ್ರು ಬರುತ್ತೆ ಇದಕ್ಕೆ. ಸ್ವಲ್ಪ ಕಾಯಿ ಎಲ್ಲ ಹಿಂಗೆ ಇದೆಲ್ಲ ಈ ಥರ ಮಡ್ಸ್ಕೊಳ್ಳೋದು, ಈ ಥರ ಹುಳಗಳು ಹೊಡೆಯೋದು, ಅದು ಬಿಟ್ಟರೆ ಇನ್ನು ಬೇರೆ ರೋಗಗಳು ಬರಲ್ಲ ಇದಕ್ಕೆ. ಹೆಚ್ಚು ಕಮ್ಮಿ ಒಂದು ವರ್ಷ ಗಂಟನೂ ಕಾಪಾಡ್ಬೋದು ಇದನ್ನು. ಇದಕ್ಕೆ ನೀಮಾಸ್ತ್ರ ಮತ್ತು ಅಗ್ನಿಅಸ್ತ್ರ, ದಸಪರ್ಣಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಈ ಕಷಾಯಗಳನ್ನೆಲ್ಲವೇ ನಾವೇ ಪ್ರಿಪೇರ್ ಮಾಡ್ಕೋತೀವಿ. ದಸಪರ್ಣಿ ಮತ್ತು ಅಗ್ನಿಅಸ್ತ್ರ, ನೀಮಾಸ್ತ್ರ ನಮ್ಮ ಸುತ್ತಮುತ್ತ ಸಿಗೋಂಥ ಬೇಲಿಲಿ ಸಿಗೋಂಥ ಔಷಧಿಯುಕ್ತ ಗಿಡಗಳು, ಎಕ್ಕ, ಬೇವು, ಹೊಂಗೆ, ಲಾಂಟನ, ಕರಿಲಕ್ಕಿ, ಇದನ್ನೆಲ್ಲವೇ ನಾವೇ ಉಪಯೋಗಿಸ್ಕೊಂಡು ನಾವೇ ಕಷಾಯ ಮಾಡ್ಕೋತೀವಿ. ಇದು 35 35ರಲ್ಲಿ ತೆಂಗಿದೆ ನಮ್ಮ 3 ಎಕರೆ ಪ್ಲ್ಯಾಂಟಲ್ಲಿ. ಅದ್ರ ಮಧ್ಯೆ ನಾನು ಹಣ್ಣುಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು ಅಲ್ಲೆಲ್ಲ ಬೆಳೀತಾ ಇದ್ದೀನಿ. ಇದು ಟಿಶ್ಯೂ ಕಲ್ಚರ್ ಬಾಳೆ, ಬೆಂಗಳೂರಲ್ಲಿ ಗ್ರೀನ್ ಲೀಪ್ ಅನ್ನೋ ಒಂದು ಕಂಪ್ನಿಯಿಂದ ತರಿಸ್ತಾ ಇದು. 23 ರೂಪಾಯಿ ಡೆಲಿವರಿ ಚಾರ್ಜ್ ತಗೊಂಡ್ರೋ ಜೊತೆಗೆ ಇದು ಒಂದು ವಾರ ಆಗೈತೆ ಹಾಕಿ. ಇದು 6.5 ಅಡಿ 6.5 ಅಡಿ ಕಾನ್ಸೆಪ್ಟ್ ಹಾಕಿದ್ದೀನಿ. ಇದ್ರ ಮಧ್ಯೆ ನಾನು ಇಲ್ಲಿ ನಿಂಬೆ 4 ಕಡು ಇದ್ದಾವೆ. ಇಲ್ಲಿ 4ರಿಂದ 4 ಕಡು ಇದೆ. ಒಂದೊಂದು ಕಡುವಲ್ಲಿ ಒಂದೊಂದು ತರಕಾರಿ ಹಾಕ್ತೀನಿ. ಒಂದು ಬಾಳೆ ಜೊತೆಗೆ ಮೆಣಸಿ ಸಾಲಲ್ಲಿ, ಇನ್ನೊಂದು ಕಡುವಲ್ಲಿ MC ಹಾಕ್ತೀನಿ, ಇನ್ನೊಂದು ಕಡುವಲ್ಲಿ ಕಲ್ಲಂಗಡಿ ಹಾಕ್ತೇನೆ. ಮಧ್ಯ ಸ್ಪೇಸ್ ಇದೆಯಲ್ಲ, ಇನ್ನೊಂದು ತರಕಾರಿ ಎಲ್ಲ ಹಾಕಿದ್ಮೇಲೆ ಇಲ್ಲಿ ಎಲ್ಲ ಓಡಾಡಿರ್ತೀವಿ ನಾವು. ಯಾಕೆ ಇಲ್ಲಿ ಮಧ್ಯ ಫಸಲು ಮಾಡಿಲ್ಲ ಅನ್ಬೋದು ನೀವು. ಇದನ್ನ ಇಲ್ಲಿ ತರಕಾರಿ ಹಾಕ್ಬೇಕಾದ್ರೆ ನೆಕ್ಸ್ಟು ಒಂದ್ಸರಿ ಕಳೆ ಹೊಡೆದ್ಬಿಟ್ಟು ತರಕಾರಿ ಹಾಕ್ತೀನಿ. ಇಲ್ಲೆಲ್ಲ ತುಳಿದಾಡ್ದಿರ್ತೀವಿ ಅವಾಗ. ಅದಕ್ಕೇನು ಮಾಡ್ತೀನಿ, ನೆಕ್ಸ್ಟ್ ಏನು ಮಾಡ್ತೀನಿ, ಅದಕ್ಕೆ ಸೊಪ್ಪು ಬಿತ್ತನೆ ಮಾಡ್ತೀನಿ. ಪಾಲಕು, ಮೆಂತೆ, ಸಬ್ಸಿಗೆ, ಪುಂಡಿ ಸೊಪ್ಪು, ಈ ಸೊಪ್ಪುಗಳನ್ನ ಇಲ್ಲಿ ಬಿತ್ತನೆ ಮಾಡ್ತೀವಿ. ಅದು 25 ದಿನಕ್ಕೆ ಬರುತ್ತೆ. ಹೆಚ್ಚು ಕಮ್ಮಿ ಇಲ್ಲೊಂದು ವಾರ ಅಲ್ಲೊಂದು 25 ದಿನ ಅಂತಂದರೆ ಹೆಚ್ಚು ಕಮ್ಮಿ 1-1.5 ತಿಂಗಳಾಗುತ್ತೆ. ನೆಕ್ಸ್ಟು ಕಳೆ ಜೊತೆಗೆ ನಾವು ಕಳೆನೂ ರೋಟ್ರಿ ಮಾಡ್ತು ಅಂತಂದರೆ ಈಗ ಕಳೆ ನಿರ್ವಹಣೆನೂ ಆಗುತ್ತೆ ನಮಗೆ. ನೆಕ್ಸ್ಟ್ ಇಲ್ಲಿ 4ರಿಂದ 5 ಕ್ರಾಪು ನಾನು ಇಲ್ಲಿ ಬಾಳೆ ಒಳಗಡೆ ಮೇಂಟೈನ್ ಮಾಡ್ತೇನೆ. ನೆಕ್ಸ್ಟ್ ಬಾಳೆ ಬರೋಗಂಟ ಸಾವಯವ ಕೃಷಿ ಮಣ್ಣಿಗೂ ಆರೋಗ್ಯವಾಗಿರ್ತದೆ, ಮತ್ತು ಆರೋಗ್ಯವಾದ ಆಹಾರನೂ ಸಿಗುತ್ತದೆ, ಖರ್ಚು ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಸಾವಯವ ಕೃಷಿಗೆ ಬಂದೆ. ಮತ್ತು 2-2.5 ವರ್ಷ ಸಾವಯವ ಕೃಷಿ ಮಾಡಿದೆ. ಮತ್ತು 2018ರಿಂದ 21 ಎಂಡಿಂಗ್ ಗಂಟನೂ ನಾವು APMCಗೆ ಹಾಕ್ತಾ ಇದ್ದೋ. 21, 22ನೇ ಸಾಲಲ್ಲಿ ನಾವು ಡೈರೆಕ್ಟಿಂಗ್ ಮಾರ್ಕೆಟಿಂಗ್ಗೆ ಸಂತೆಗಳು ಮಾಡೋಕ್ಕೆ ಶುರು ಮಾಡ್ದೋ. ಅಲ್ಲಿಂದ ಈಚೆಗೆ ನಮ್ಮ ತರಕಾರಿನ ನಾವು ಸಂತೆಗಳಲ್ಲೇ ಮಾರಾಟ ಮಾಡ್ತಾ ಇದ್ದೀವಿ. ಹೆಚ್ಚು ಕಮ್ಮಿ ಇದು 4ರಿಂದ 5 ವರ್ಷ ಇನ್ನು ಹೋಯ್ತು ಅಂತಂದರೆ ಇದು ನಿಂಬೆ ಅಲ್ಲಿ ಗಂಟ ಬೆಳೆದಿರ್ತದೆ, ಆ ನಿಂಬೆ ಇಲ್ಲಿ ಗಂಟ ಬೆಳೆದಿರ್ತದೆ, ತೆಂಗು ಫಸಲು ಬಂದಿರ್ತದೆ ಇನ್ನು 4-5 ವರ್ಷಕ್ಕೆ. ಇಲ್ಲಿ ಮಧ್ಯ ನಾವು ಇದು ತೋಟದ ಕಾನ್ಸೆಪ್ಟೇ ಮುಂದಕ್ಕೆ ಪೂರ್ತಿ ತೋಟ. ಯಾಕಂತಂದರೆ ನಾನು ಮಾರ್ಕೆಟಿಂಗ್ ನಿಂತುಬಿಟ್ಟಿದ್ದೀನಿ ಈಗ. ಈ ಬಾರ್ಡ್ರಲ್ಲೆಲ್ಲವೇ ನಾನು ತೇಗ ಹಾಕೊಂಡಿದ್ದೀನಿ. ತೇಗ ನಾವು ಹಾಕಿರೋದಲ್ಲ, ಇದು ಗೌರ್ಮೆಂಟ್ನವ್ರು ಹಾಕಿದ್ದು ಆವಾಗ NRYG ಪ್ರಾಜೆಕ್ಟಲ್ಲಿ. ಇದು 15 ವರ್ಷ ಆಗಿದೆ ತೇಗ. ಒಂದೊಂದು ಚೆನ್ನಾಗಿ ನೀರು ಸಿಕ್ಕಿರೋ ಅಂಥದ್ದು ಈ ಸೈಜ್ ಬಂದಿವೆ. ಮತ್ತು ಇದು 10ರಿಂದ 15 ಅಡಿ ದೂರದಲ್ಲಿ ತೇಗ ಇದ್ದಾವೆ. ಆ ಕಡೆ ಬಾರ್ಡ್ರಲ್ಲೂ ಇದೆ, ಇಲ್ಲಿ ಮಧ್ಯೆ ಇದೆ, ಇನ್ನು ಆ ಬಾರ್ಡ್ರಲ್ಲೂ ಸ್ವಲ್ಪ ಇದ್ದಾವೆ. ಇದು ಗುಂಪು ಬಾಳೆ. ನಾನು 15 ಅಡಿ 15 ಅಡಿಯಲ್ಲಿ ಗುಂಪು ಬಾಳೆ ಮಾಡಿದ್ದೀನಿ. ಎಲ್ಲ ಏಲಕ್ಕಿ ಮತ್ತು ಬೇರೆ ಬೇರೆ ಬಾಳೆ ಮಾಡ್ತಾರೆ. ಇದು ರಸಬಾಳೆನ ಮಾಡಿದ್ದೀನಿ. ಯಾಕಂತಂದರೆ ನನ್ನ ಮಾರ್ಕೆಟಲ್ಲಿ ಏಲಕ್ಕಿ ಪಚ್ಚಬಾಳೆಗಿಂತ ನನ್ನ ಅಂಗಡೀಲಿ, ನಮ್ಮ ಅಂಗಡಿ ಮತ್ತು ಸಂತೆಗಳಲ್ಲಿ ರಸಬಾಳೆನ ಜಾಸ್ತಿ ಕೊಂಡ್ಕೊತಾ ಇದ್ದಾರೆ. ಅದಕ್ಕೆ ನಾನು 100 ಗುಳಿ ಹಾಕಿದ್ದೀನಿ. ಅಂದರೆ 100 ಕಂದುಗಳನ್ನ ತಂದು 15 ಅಡಿ 15 ಅಡಿ ದೂರದಲ್ಲಿ ಕಂದುಗಳನ್ನ ಹಾಕಿದ್ದೀನಿ. ಈ ಕಂದುಗಳು ಇದು 10ರಿಂದ 10.5 ತಿಂಗಳಾಗಿದೆ ಈವರೆಗೆ. ಇಲ್ಲಿ ಒಂದು ಈ ಏಕ ಬೆಳೆ ಪದ್ಧತಿಯಲ್ಲೆಲ್ಲ ಒಂದೊಂದು ಬಾಳೆ ಬಿಡ್ತಾರೆ. ನಾನೇನು ಮಾಡಿದ್ದೀನಿ ಅಂತಂದರೆ 4 4 5 ಬಿಡ್ತೀನಿ ಇದನ್ನು. ಇದೊಂದು ಬರ್ತಾ ಇದೆ. ಈ ತಿಂಗಳು ಇದು ಗೊನೆ ಬರುತ್ತೆ. ನೆಕ್ಸ್ಟು ಏನಾಗುತ್ತೆ, ಅದು ಒಂದು 2 ತಿಂಗಳ ಮೆಚುರಿಟಿ ಬಂದಾಗ 1-1.5 ತಿಂಗಳು ಅದನ್ನು ಕಟಾವು ಮಾಡಿದಾಗ ನೆಕ್ಸ್ಟ್ ಇದು ಅದರ್ ನೆಕ್ಸ್ಟ್ ತಿಂಗಳು ಇಲ್ಲ ಇನ್ನೊಂದು ತಿಂಗಳು ಮುಂದಕ್ಕೆ ಹೋದರೆ ಈ ಗೊನೆ ಬರ್ತದೆ. ನೆಕ್ಸ್ಟ್ ಇದನ್ನು ಬಿಟ್ಟರೆ ಇದು ಬರ್ತಾ ಇದೆ. ವರ್ಷ ಪೂರ್ತಿ ನನ್ನ ಜಮೀನಲ್ಲಿ ಬಾಳೆ ಇರಬೇಕು ಮತ್ತು ಮಾರ್ಕೆಟಿಂಗೂ ನಾನು ಅನುಕೂಲ ಆಗಬೇಕು ಅಂದ್ಬಿಟ್ಟು ಗುಂಪು ಬಾಳೆ ಮಾಡಿದ್ದೀನಿ. ಈಗ ನನ್ನ ಹತ್ರ ರಸಬಾಳೆ ಇಲ್ಲ, ಈಗ ಮೋತ ಬರ್ತಾ ಇದೆ. ಬಂದಿರೋ ಅಂಥ ಮೋತಗಳು ತೋರಿಸ್ತೇನೆ. ಈಗ ಏನಂತಂದರೆ ಬೇರೆ ರೈತರುಗಳು ಸಾವಯವ ಕೃಷಿ ಮಾಡೋ ಅಂಥ ರೈತರುಗಳ ಹತ್ರ ನಾನು ಬಾಳೆ ಖರೀದಿ ಮಾಡಿ ಅದನ್ನು ಅವ್ರಿಗೆ ವರ್ಷ ಪೂರ್ತಿ ಒಂದೇ ರೇಟ್ ಮಾಡಿ ನಾನು ಸಂತೆಯಲ್ಲಿ ಒಂದೇ ರೇಟಲ್ಲಿ ಮಾರ್ತಾ ಇದ್ದೀನಿ. ಇದೇನಂತಂದರೆ ಮಿಡಲ್ ಮ್ಯಾನ್ ಆಗಿ ಕೆಲಸ ಮಾಡ್ತಾ ಇಲ್ಲ, ನಾವು ಆತ್ಮೀಯತೆಯಿಂದ ಸಾವಯವ ಕೃಷಿಕರನ್ನ ಜಾಸ್ತಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಥರ ಕೆಲಸ ಮಾಡೋಕ್ಕೆ ಬಂದಿದ್ದೀವಿ ಮುಂದೆ. ಇದ್ರ ಮಧ್ಯೆ ಬದನೆ ಹಾಕಿದ್ದೀನಿ, ಕೋಸು ಹಾಕಿದ್ದೀನಿ, ಕೋಸು ಕಟಿಂಗ್ ಆಗ್ತಾ ಇದೆ, ಸಂತೆ ಕೊಡ್ತಾ ಇದ್ದೀನಿ. ಇದೆಲ್ಲ ಬದನೆಗೆ ಇದು ಈ ರೋಗ ಬರ್ತದೆ ಜಾಸ್ತಿ. ಇದು ಮಳೆ ಜಾಸ್ತಿ ಆದಾಗ ಇದು ಗುಗ್ಗಟ್ಕತ್ತೆ ಈ ಥರ, ಇದ್ರ ಒಳಗಡೆ ಹುಳಗಳು ಇರ್ತವೆ. ಇದು ಬಂದರೆ ಏನಾಗುತ್ತೆ, ಮುಂದೆ ಬೆಳವಣಿಗೆ ಕುಂಠಿತ ಆಗುತ್ತೆ ಇದು. ಇದಕ್ಕೇನಂತಂದರೆ ಮಳೆ ಅತಿ ಹೆಚ್ಚಾದಾಗ ಇದು ಜಾಸ್ತಿ ಬರುತ್ತೆ. ಆವಾಗ ನಾವು ಸ್ಪ್ರೇ ಮಾಡೋಕ್ಕೆ ಕಂಟಿನ್ಯೂಸು ಒಂದು 15 ದಿನ ಮಳೆ ಆಯಿತು, ಅದರಿಂದ ಅಡಿ ನಾವು ಸ್ಪ್ರೇ ಮಾಡೋಕ್ಕಾಗಿಲ್ಲ. ಇದಕ್ಕೆ ಗೋಕೃಪಾಮೃತ ಸ್ಪ್ರೇ ಮಾಡ್ತಾ ಇದ್ದೀವಿ, ಮತ್ತು ನೀಮಾಸ್ತ್ರ ಸ್ಪ್ರೇ ಮಾಡ್ತಾ ಇದ್ದೀವಿ. ಜಾಸ್ತಿ ಆಯಿತು ಅಂತಂದರೆ ಪಂಚಗವ್ಯ ಸ್ಪ್ರೇ ಮಾಡ್ತೀವಿ. ಈಗ ಮುಂದೆ ಮುಂದೆ ಕಂಟ್ರೋಲ್ ಆಗೈತೆ ಅದು. ಇದು ಬದನೆ ಇನ್ನೂ ಚೆನ್ನಾಗಿ ಬರೋದು. ಈ ಯಾಕೆ ಇನ್ನೂ ಮಳೆಯಿಂದ ಅಡಿ ಕುಂಠಿತ ಆಯಿತು. ಮತ್ತು ಇದು ಎರಡನೇ ಬೆಳೆ, ಇದು ಮೊದಲನೇ ಬೆಳೆ ಅಲ್ಲ, ಈ ಬಾಳೆಯಲ್ಲಿ ಎರಡನೇ ಬೆಳೆ. ಇಲ್ಲಿ ಅವರೇ ಇತ್ತು ಮೊದಲು. ಇಲ್ಲಿ ಬದನೆ ಇರೋ ಜಾಗದಲ್ಲಿ ಮತ್ತು ಕೋಸಿರೋ ಜಾಗದಲ್ಲಿ ಬೇರೆ ಬೆಳೆ ಇತ್ತು. ಅದನ್ನ ಮಲ್ಚಿಂಗ್ ಮಾಡಿ ಇದಕ್ಕೆ ಭೂಮಿಗೆ ಸೇರಿಸಿ ಅದು ಬೆಳೆ ಮುಗಿದ ಮೇಲೆ ರೋಟ್ರಿ ಮಾಡಿ ಮತ್ತೆ ಬೆಳೆ ಹಾಕಿರೋಂಥ ಫಸಲುಗಳು ಇವು. ಆ ಕಡೆ ಟೊಮೊಟೊ ಮುಗ್ದೈತೆ, ಇಲ್ಲಿ ಬದನೆ, ಇಲ್ಲಿ ಕೋಸ್ ಬರ್ತಾ ಇದೆ. ಈಗ ಫ್ಲವರಿಂಗ್ ಸ್ಟಾರ್ಟ್ ಆಗಿದೆ ಬದನೆ, ನೆಕ್ಸ್ಟ್ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ಇದು. ಈ ಬಾಳೆಯಲ್ಲಿ ಮೊದಲನೇ ಇದು ಎರಡನೇ ಬೆಳೆ. ಮುಂದೆ ಇದು ಶೆಡ್ ಜಾಸ್ತಿ ಕ್ರಿಯೇಟ್ ಆಗಲಿಲ್ಲ ಅಂತಂದ್ರೆ ಇನ್ನೂ ಒಂದು ಬೆಳೆ ಮಾಡ್ಬೋದು ಇದನ್ನ. ವರ್ಷ ಪೂರ್ತಿ ತರಕಾರಿ ಇರ್ತದೆ, ಗುಂಪು ಬಾಳೆ ನಡುವೆ ವರ್ಷ ಪೂರ್ತಿ ಬಾಳೆ. ಈಗ ನೇರ ಮಾರುಕಟ್ಟೆಗೂ ಮತ್ತೆ ಬೇರೆಯವ್ರಿಗೆ ತಗೊಂಡೋಗಿ ಕೊಡಕ್ಕೂ ಏನು ವ್ಯತ್ಯಾಸ ಅಂತಂದ್ರೆ, ನೇರ ಮಾರುಕಟ್ಟೆಯಲ್ಲಿ ನಾವು ಬೆಳೆದಿರೋಂಥ ತರಕಾರಿನ ಗ್ರಾಹಕರ ನಡುವೆ ಕೊಟ್ಟಾಗ ಗ್ರಾಹಕರಿಗೂ ಹೊರೆ ಆಗಲ್ಲ, ರೈತರಿಗೂ ಲಾಭದಾಯಕವಾಗಿ ಅದು ಕಾಣುತ್ತೆ. ಮತ್ತೆ ನೇರ ಮಾರುಕಟ್ಟೆಯಲ್ಲಿ ಗ್ರಾಹಕರ ನಡುವೆ ರೈತರಿಗೆ ಆತ್ಮೀಯತೆ ಬೆಳೀತದೆ, ಬಾಂಧವ್ಯ ಚೆನ್ನಾಗಿರ್ತದೆ. ಗ್ರಾಹಕರ ಸಂಖ್ಯೆ ಅವರ ರೈತರ ಭಾವನೆಗಳ ಜೊತೆಗೆ ಬೆರ್ತೋಗುತ್ತೆ. ಅವ್ರೇನಂತಂದ್ರೆ ಈಗ ಒಂದು ವಾರ ಎರಡು ವಾರ ಬಂದು ತರಕಾರಿ ತಗೊಂಡವರು ನಮ್ಮ ಹತ್ರ ಅವರ ಜೀವನ ಉದ್ದಕ್ಕೂ ನಾವು ಸಾಕ್ತಾ ಇರ್ತೀವಿ ಅವ್ರ ಜೊತೆಗೆ, ಮತ್ತೆ ನಾವು ಅವರು ನಮ್ಮ ಜೊತೆಗೆ ಸಾಕ್ತಾ ಇರ್ತಾರೆ. ಹೆಂಗೆ ಅಂತಂದ್ರೆ ಇವಾಗ 2-2.5 ವರ್ಷದಿಂದ ತರಕಾರಿ ಮಾಡ್ತಾ ಇದ್ನು, ಅಲ್ಲಿ ಏರಿಳಿತ ಇತ್ತು ಅವಾಗ. ಅಂದರೆ ಮಾರ್ಕೆಟಿಂಗ್ ಪ್ರೈಸ್ ನೋಡ್ಕೊತಿದ್ನು, ಇವತ್ತೆಷ್ಟು ರೈಟು, ಮೆಣಸಿಗೆಷ್ಟು, ಟೊಮೊಟೊಗೆಷ್ಟು, ಬದನೆಗೆಷ್ಟು ಅಂತ ನೋಡ್ಕೊತಿದ್ನು. ಆದರೆ ಅದ್ರ ಮೇಲೆ ಇಷ್ಟು ಪರ್ಸೆಂಟೇಜು ಅಂತ ಮಾಡ್ತಾ ಇದ್ನು. ಇವಾಗ ಹಂಗಿಲ್ಲ, ಗ್ರಾಹಕರಿಗೆ ಚಿಲ್ಲರೆ ಸಮಸ್ಯೆನೂ ಇರಬಾರ್ದು, ನಮಗೂ ಚಿಲ್ಲರೆ ಸಮಸ್ಯೆ ಆಗಬಾರ್ದು, ಒಂದೊಂದು ರೈಟು ಒಬ್ಬೊಬ್ಬರಿಗೆ ಕನ್ಫ್ಯೂಸ್ ಆಗಬಾರ್ದು ಅನ್ನೋದು. ಇದಕ್ಕೆ 40 ರೂಪಾಯಿ ಫಿಕ್ಸ್ ಮಾಡ್ಕೊಂಡಿದ್ದೀವಿ ನಾವು ತರಕಾರಿಗೆ. ಮತ್ತು ಬಾಳೆನ 80 ರೂಪಾಯಿಗೆ ಮಾರ್ತಾಯಿದ್ವಿ ರಸಬಾಳೆನ. ಏಲಕ್ಕಿಗೆ ಫಿಕ್ಸ್ ಮಾಡೋಕ್ಕಾಗಿಲ್ಲ ನಾವು, ಸ್ವಲ್ಪ ಏರಿಳಿತ ಇದೆ. ಯಾಕಂತಂದರೆ ನಮ್ಮ ಗುಂಡ್ಲುಪೇಟೆ ಚಾಮರಾಜನಗರದಲ್ಲಿ ಬಾಳೆಯಲ್ಲಿ ಏಲಕ್ಕಿ ಬೆಳೆಯೋರ ಸಂಖ್ಯೆ ಜಾಸ್ತಿ. ಇನ್ನೂ ಗ್ರಾಹಕರ ಮನ ಸಾವಯವದತ್ತ ಇನ್ನೂ ಬದಲಾವಣೆ ಆಗಬೇಕು. ಯಾಕಂತಂದರೆ ಈ ಬೀದಿ ಬದಿಲಿ ಮಾರ ಅಂತ ತರಕಾರಿಗೂ ಈ ಸಾವಯವ ತರಕಾರಿಗೂ ಕೆಮಿಕಲ್ ತರಕಾರಿಗೂ ಏನು ವ್ಯತ್ಯಾಸ, ಮತ್ತು ಅದನ್ನು ಯಾಕೆ ಉಪಯೋಗಿಸ್ಬೇಕು ಸಾವಯವ ತರಕಾರಿನ, ರೈತರು ಸಾವಯವ ಕೃಷಿಲೇ ಯಾಕೆ ಬೆಳೀಬೇಕು ಅನ್ನೋದನ್ನು ಮನದಟ್ಟು ಮಾಡ್ಕೋಬೇಕು. ಒಂದು ಭೂಮಿ ಪ್ರಶ್ನೆ ಬರ್ಬೋದು, ಇನ್ನೊಂದು ಗ್ರಾಹಕರ <coughs> ಇದು ಮನಸ್ಸಿನ ಪ್ರಶ್ನೆ ಬರ್ಬೋದು. ಇದ್ರ ನಡುವೆ ನಮ್ಮ ರೈತರು ನಡಿಬೇಕಾಗಿದೆ. ಇಲ್ಲಿ ಅಲ್ಲಿ ಎಲೆಕೋಸು ನಡುವೆ ಬದನೆ ಹಾಕಿದ್ದೀನಿ, ಇಲ್ಲಿ ಮೆಣಸಿ ನಡುವೆ ಹೂಕೋಸು ಹಾಕಿದ್ದೀನಿ.
ಹೂಕೋಸು ಇವಾಗ ಇವಾಗ ಬರ್ತಾ ಇದೆ. ಮೊದಲು ಒಂದು ಬೆಳಿಗ್ಗೆ ಸಂತೆ ಮಾಡ್ದೋ ಬುಧವಾರ, ಅಲ್ಲೂ ಸ್ವಲ್ಪ ಸಿಕ್ತು, ಅಲ್ಲೂ ಮಾರಾಟ ಮಾಡ್ದೋ. ಈಗ ಮಧ್ಯಾಹ್ನ ನಗರದಲ್ಲಿ ಮಾಡ್ತೀವಿ ಬುಧವಾರ, ಅಲ್ಲೂ ಮಾರಾಟ ಮಾಡ್ತಾ ಇದ್ದೀವಿ. ನೋಡಿ, ಏನೂ ನಾವು ಪೆಸ್ಟಿಸೈಡು ಅಂದರೆ ರಾಸಾಯನಿಕ ಬಳಸ್ತೇನೆ ಬಂದಿರೋ ಅಂಥ ಕೋಸಿದು. ಇದು ಎರಡನೇ ಬೆಳೆ, ಈ ಬಾಳೆ ಒಳಗಡೆ ಎರಡನೇ ಬೆಳೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಕೋಸನ್ನ ಔಷಧಿ ಇಲ್ದೇನೆ ಬೆಳೆಯೋಕ್ಕಾಗಲ್ಲ ಅನ್ನೋದು ಕಾನ್ಸೆಪ್ಟು ನಮ್ಮ ರೈತರಲ್ಲಿದೆ. ನಾವು ಒಂದು ಎರಡು ಸ್ಪ್ರೇಲೇ ಇದಕ್ಕೆ ಬರೋ ಅಂಥ ಮೇಜರ್ ಕಾಯಿಲೆ ಏನಂತಂದರೆ DBM ಅಂತ ಬರ್ತದೆ, ಆ ಎಲೆಗಳನ್ನೆಲ್ಲ ತಿಂತಾ ಇರುತ್ತೆ. ಅದಕ್ಕೆ ಮೊದಲನೇದಾಗಿ ನೀಮಾಸ್ತ್ರ ಹೊಡೆದ್ರೆ, ಮತ್ತು ನೀಮಾಸ್ತ್ರ ಮಾಡೋಕ್ಕಾಗಲಿಲ್ಲ ಅಂತಂದರೆ ನೀಮ್ ಆಯಿಲ್ ಸ್ಪ್ರೇ ಮಾಡ್ಬೋದು. ಇಲ್ಲ ಅಂತಂದರೆ 1 kg ಬೇವಿನ ಹಿಂಡಿನ ಒಂದು 10 ಲೀಟ್ರ್ ನೀರಿಗೆ ಹಾಕ್ಬಿಟ್ಟು ಅದನ್ನು ಸೋಸಿ ಅದನ್ನು ಅರ್ಧ ಲೀಟ್ರು ಒಂದು ಕ್ಯಾನ್ಗೆ ಹಾಕೊಂಡು ಸ್ಪ್ರೇ ಮಾಡ್ಬೋದು. ಈ ರೀತಿನೂ ಯಾವುದು ಸುಲಭ, ನಮ್ಮಲ್ಲಿ ಯಾವುದು ಅವೈಲಬಿಲಿಟಿ ಇರ್ತದೆ ಅದನ್ನು ಹಾಕೊಂಡು ನಮ್ಮ ರೈತರು ಬೆಳೆ ಬೆಳಿಬೋದು. ರಿಸ್ಟ್ರಿಕ್ಷನ್ ಇಲ್ಲ. ಸಾವಯವಕ್ಕೆ ಬರಬೇಕು ಅಂತಂದರೆ ಕೆಮಿಕಲ್ ನಿಲ್ಲಿಸ್ಬೇಕಷ್ಟೆ ರೈತರು. ಇನ್ನೆಲ್ಲ ಕಸಾಯಗಳನ್ನ ಅವ್ರ ಬುದ್ಧಿಲಿ ಹೆಂಗಿದೆ, ಒಬ್ಬೊಬ್ರು ಏನು ಮಾಡ್ತಾರೆ ಇದಕ್ಕೆ ಪಾಮ್ ಆಯಿಲು ಮತ್ತು ಮೊಟ್ಟೆ ಸೇರಿಸಿ ಸ್ಪ್ರೇ ಮಾಡ್ತಾರೆ ಹುಳುಗಳು ಕಂಟ್ರೋಲ್ ಮಾಡೋಕ್ಕೆ. ಇನ್ನೊಬ್ರು ಏನು ಮಾಡ್ತಾರೆ, ಮಜ್ಜಿಗೆನೇ ತಾಮ್ರದ ಇದ್ರಲ್ಲಿ ಮಡಗಿ ಮಜ್ಜಿಗೆ ಸ್ಪ್ರೇ ಮಾಡ್ತಾರೆ. ಆಮೇಲೆ ಮತ್ತೆ ಅವರ ಈಗ ನಮ್ದೇನಂತಂದರೆ ಒಂದು ಕಾಡಸಿದ್ದೇಶ್ವರ ಸ್ವಾಮೀಜಿ ಏನು ಹೇಳ್ತಾರೆ, ಒಂದು ಹುಳಗಳಿಗೆ ಯಾವ ಕಂಟ್ರೋಲ್ ಮಾಡ್ಬೋದು ಅಂತಂದರೆ, ನಾವು ಯಾವ ಸೊಪ್ಪನ್ನ ಬಾಯಿಗೆ ಹಾಕಿದಾಗ ತುರ್ಕೆ ಬರುತ್ತೆ, ಆ ಸೊಪ್ಪನ್ನು ನಾವು ಬೆಳೆಗಳಿಗೆ ಸ್ಪ್ರೇ ಮಾಡ್ತು ಅಂತಂದರೆ ಆ ಹುಳುಗಳಿಗೆ ತುರ್ಕೆ ಬರುತ್ತೆ. ಆವಾಗ ಏನಾಗುತ್ತೆ, ಅಲ್ಲಿ ನನಗೆ ಇರೋಕ್ಕೆ ಇಲ್ಲಿ ಸೌಕರ್ಯ ಇಲ್ಲ ಅಂತ ಹುಳಗಳೆಲ್ಲ ಹೋಗ್ತವೆ ಒಳಗಡೆ. ಇದೆಲ್ಲ ಕ್ರಾಪ್ ಮುಗ್ದಿರೋದು, ಟೊಮೊಟೊ ಕ್ರಾಪ್ ಮುಗ್ದಿರೋದು ಇದು. ಇದನ್ನು ಮಣ್ಣಿಗೆ ಸೇರಿಸ್ಬಿಟ್ಟು ಇಲ್ಲಿಗೆ ಬೇರೆ ಬೆಳೆ ಹಾಕ್ತೀನಿ. ಇಲ್ಲಿಗೆ ದ್ವಿದಳ ಧಾನ್ಯ ಹಾಕಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟು ಇದು ನಾನು 3.25 ಎಕರೆ ಮಾಡಲ್ ಮಾಡ್ಕೊಂಡಿದ್ದೀನಿ. ಒಂದು ಹಣ್ಣಿನ ಗಿಡಗಳು ಮುಂದೆ ಸ್ವಲ್ಪ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು. ಇಲ್ಲೊಂದು 15ರಿಂದ 20 ವೆರೈಟಿ ಹಣ್ಣುಗಳಿದ್ದಾವೆ. ಸೀಬೆ, ಇದು ಲಕ್ನೋ 49 ಸೀಬೆ ಹಾಕೊಂಡಿದ್ದೀನಿ. ಲಕ್ನೋ 49 ಯಾಕೆ ಸೆಲೆಕ್ಟ್ ಮಾಡ್ಕೊಂಡೆ ಅಂತಂದರೆ ಅದು ಕಾಯಲ್ಲಿ ತುಂಬ ರಫ್ ಇರ್ತದೆ. ಈಗ ಕ್ರಿಕೆಟ್ ಬಾಲ್ ಥರನೇ ಫುಲ್ಲು ರಫ್ ಇರ್ತದೆ. ಅಲ್ಲಿಗೆ ಯಾವುದು ರಫ್ ಇರ್ತದೆ ಅಲ್ಲಿಗೆ ಹುಳ ಬೀಳಲ್ಲ, ಸ್ಮೂತ್ ಆಗಿರೋ ಅಂಥದಕ್ಕೆ ಹುಳ ಬೀಳೋದು. ಇದೇನಾಗುತ್ತೆ, ಕಾಯಿ ಬಲಿತಾ ಬಲಿತಾ ಹಣ್ಣಾಗೋ ಗಂಟನೂ ಫುಲ್ ರಫು. ಅದು ಕೆಳಗಡೆ ಇದು ಹಣ್ಣಾದ ತಕ್ಷಣ ಒಂದು 3 ದಿನಕ್ಕೆ ಊಜಿ ಸ್ಟಾರ್ಟ್ ಆಗುತ್ತೆ. ಹಣ್ಣಾದ ತಕ್ಷಣ ಊಜಿ ಸ್ಟಾರ್ಟ್ ಆಗುತ್ತೆ. ತುಂಬ ಬೇಗ ಬಲ್ತಾಗ ಬೇಗ 1-2 ದಿನದಲ್ಲೇ ಪಿಕ್ ಮಾಡಬೇಕು ಇದನ್ನು. ಇದೊಂದು 20 ಗಿಡ ಇದ್ದಾವೆ ನಮ್ಮ ಸೀಬೆ. ಮಧ್ಯ ಮಧ್ಯೆ ಬೇರೆ ಕ್ರಾಪ್ಗಳಿದ್ದಾವೆ, ಬೇರೆ ಹಣ್ಣಿನ ಗಿಡಗಳಿದ್ದಾವೆ. ಈಗ ನೋಡ್ಬೋದು, ಈಗ ಇದು ಇವತ್ತು ಕೀಳ್ಬೋದು. ಇವತ್ತು ಮಾರ್ಕೆಟಿಂಗ್ ಇದೆ ಸಂಜೆ ನಗರದಲ್ಲಿ, ನಾವು ಕೀಳ್ಬೋದು. ಯಾವ ಸೈಜ್ ಬಂದೈತೆ ನೋಡಿ ಇದು. ನೋಡಿ, ಇದು ನೋಡ್ಬೋದು. ಇದು ನೀವು 20 ಗಟ್ಟಿ ಇದು ಕಾಯಲ್ಲಿ ಎಷ್ಟು ರಫ್ ಇದೆ. ಈ ರಫ್ ಇರೋದಕ್ಕೆ ಊಜಿ ಬೀಳಲ್ಲ. ಅದೇ ಬೇರೆ ವೆರೈಟಿ ಆದರೆ ಸ್ಮೂತ್ ಇರ್ತದೆ, ಕಾಯಿನೇ ಸ್ಮೂತು, ಆ ಕಾಯಿಗೆನೆ ಹುಳ ಬಿದ್ದಿರ್ತದೆ. ಈ ಲಕ್ನೋ 49ಲ್ಲಿ ಇದೊಂದು ಬೆನಿಫಿಟ್ಟು ರೈತರಿಗೆ. ಇದು ನನಗೆ ಇದು 2.5 ವರ್ಷದ ಗಿಡ. ಇದು ನುಗ್ಗೆದಲ್ಲೆಲ್ಲವೇ ಹೋದ್ ಸರಿ ಮರ ಆಗಿತ್ತಲ್ಲ, ಅವಾಗೆಲ್ಲವೇ ಫುಲ್ ಕಾಡಾಗಿತ್ತು. ಆವಾಗ ನಾನು ನುಗ್ಗೆಕಾಯಿಗಳನ್ನ ಮಾರಾಟ ಮಾಡ್ತಿದ್ದೆ. ಇವಾಗ ಅದು ಬೇರೆ ಗಿಡಗಳಿಗೆಲ್ಲ ತೊಂದರೆ ಆಗ್ತಿತ್ತು, ಅಂದರೆ ನೆರಳಾಗ್ಬಿಟ್ಟಿತ್ತು ಯಥೇಚ್ಛವಾಗಿ. ಈಗ ಬೇಸಿಗೆ ಕಾಲಕ್ಕೆ ಅದನ್ನ ಬೆಳೆಯಕ್ಕೆ ಬಿಟ್ಟು ಮಳೆಗಾಲದಲ್ಲೆಲ್ಲ ಅದನ್ನ ಪ್ರೂನಿಂಗ್ ಮಾಡೋಣ ಅಂದ್ಬಿಟ್ಟು ಪ್ರೂನಿಂಗ್ ಮಾಡಿದೆ. ಈಗ ಸೊಪ್ಪನ್ನೇ ಮಾರಾಟ ಮಾಡ್ತಾ ಇದ್ದೀನಿ. 5ರಿಂದ 10 ರೂಪಾಯಿ ಸೊಪ್ಪಿನ ಕಂತೆ ಹೋಗ್ತಾ ಇದೆ. ಪ್ರತಿ ವಾರ ನನಗೆ 100ರಿಂದ 120 ಸೊಪ್ಪಿನ ಕಂತೆ ಮಾರ್ತಾ ಇದ್ದೀನಿ. ಸೊಪ್ಪಲ್ಲಿ ಇದನ್ನ ನುಗ್ಗೆ ಸೊಪ್ಪನ್ನ ಅರ್ಲಿ ಮಾರ್ನಿಂಗ್ ಕೂಗ್ತೀವಿ ನಾವು. ಸಂತೆ ಇದ್ದ ದಿನಕ್ಕೆ 6 ಗಂಟೆ ಗಂಟು ಮಲಗಲ್ಲ, 4 ಗಂಟೆಗೆ ಜಮೀನಿಗೆ ಬರ್ತೀವಿ ಊರಿಂದ ಮನೆಯಿಂದ. ಇಲ್ಲಿ ಸೊಪ್ಪನ್ನ ಕಟಾವು ಮಾಡಿ ತರಕಾರಿನ ಕಟ್ ಮಾಡಿ ಫ್ರೆಶ್ ಆಗಿ ತಗೋಗಿ ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ. ಅದು ತುಂಬ ಖುಷಿ ನಮಗೂ ಅವ್ರಿಗೂ. ಈಗ ಮಾವು ಇದು ಎಲ್ಲವೇ 3 ವರ್ಷದ ಮಾವು ಇವೆಲ್ಲವೇ ಅಲ್ಲಿದೆ. ಮತ್ತು ಇದ್ರ ನಡುವೆ ಉದ್ದು, ಮತ್ತು ಒಂದು ಕಡು ಉದ್ದು, ಒಂದು ಕಡು ಅಲಸಂದೆ, ಇನ್ನೊಂದು ಸ್ವಲ್ಪ ಅವರೆ ಈ ಥರ ಹಾಕೊಂಡಿದ್ದೀನಿ. ಇದೆಲ್ಲ ಕಾಳು ಬರ್ತಾ ಇದೆ ಇವಾಗ. ನೆಕ್ಸ್ಟು ಇಲ್ಲಿ ಕಾಳು ಈಗ ಕಟ್ತಾ ಇದೆ ಉದ್ದು. ಇದೆಲ್ಲ ನೇರ ಮಾರುಕಟ್ಟೆನೇ. ಇದು 2 ಕ್ವಿಂಟಲ್ ಸಿಗೋ ತನಕ ನನಗೆ 1 ಕ್ವಿಂಟಲ್ ಸಿಕ್ಕಿದ್ರೆ ಸಾಕು, ಆದಾಯ ಅಲ್ಲೇ ಸಿಗುತ್ತೆ. ಈಗೇನಂತಂದರೆ ಅಟ್ ಎ ಟೈಮು ಯಾವುದೇ ಫಸಲುಗಳನ್ನು ಮಾಡಲ್ಲ, ಎಲ್ಲ ಅದಕ್ಕೂ ಎಷ್ಟು ಖಾಲಿ ಇದೆ ಅಷ್ಟಕ್ಕೂ ನಾವು ಬೆಳೆ ಬೆಳೆಯಲ್ಲ. ಯಾಕಂತಂದರೆ ಎಲ್ಲನೂ ಒಟ್ಟಿಗೆ ಎಲ್ಲಕ್ಕೂ ಒಟ್ಟಿಗೆನೇ ತರಕಾರಿ ಹಾಕ್ಬಿಟ್ರೆ ನೆಕ್ಸ್ಟು ಮುಂದಿನ ಸೀಸನ್ಗೆ ನಮಗೆ ಕ್ರಾಪ್ ಮಾಡೋಕ್ಕೆ ಜಮೀನು ಸಿಗಲ್ಲ. ಆದ್ರಿಂದ ನಾವೇನು ಮಾಡ್ತೀವಿ, ಒಂದು ಈಗ ಬೆಳೆ ತೆಗೆದು ಟೊಮೊಟೊನ ಬದನೆನ ಮುಗೀತು ಆ ಪ್ಲಾಂಟಲ್ಲಿ ಅಂತಂದರೆ ಅದಕ್ಕೆ ದ್ವಿದಳ ಧಾನ್ಯಗಳನ್ನ ಬಿತ್ತುಬಿಡ್ತೀವಿ. ಬೇರೆಯವ್ರು ಏನು ಮಾಡ್ತಾರೆ, ಒಬ್ಬರು ಸೆಣಬು ಬಿತ್ತಾರೆ, ಇನ್ನಿತ ನವಧಾನ್ಯಗಳು ಬಿತ್ತಾರೆ. ಆ ಕಾನ್ಸೆಪ್ಟಲ್ಲಿ ನಾನು ಮಾಡ್ಕೊಂಡಿಲ್ಲ. ಯಾಕಂತಂದರೆ ಇದು ನನಗೆ ಎನಿ ಟೈಮ್ ಇನ್ಕಮ್ ಜನರೇಟ್ ಇರಬೇಕು. ಇಲ್ಲ ಅವರೇ ಇದೆ, ಇದು ಅಲಸಂದೆ, ಇದನ್ನೆಲ್ಲ ಬಿತ್ತಾಗ ನಮಗೆ ಕಾಳುಗಳು ಸಿಗ್ತವೆ. ಈಗ ತರಕಾರಿಗಿಂತ ಕಾಳುಗಳಿಗೆ ಯಥೇಚ್ಛವಾದ ಬೇಡಿಕೆ ಇದೆ. ಯಾಕೆ ಅಂತಂದರೆ ಕಾಳುಗಳು ಬೆಳೆಯೋರೇ ಇಲ್ಲ, ಎಲ್ಲ ಉತ್ತರ ಕರ್ನಾಟಕದಿಂದ ನಮಗೆ ಈ ಕಡೆಗೆಲ್ಲವೇ ನಮ್ಮ ಈ ಚಾಮರಾಜನಗರ ಮೈಸೂರು ಭಾಗದಲ್ಲಿ ಕಾಳುಗಳನ್ನ ಬೆಳೀತಾ ಇಲ್ಲ. ಇದು ಉತ್ತರ ಕರ್ನಾಟಕದಿಂದ ಬರ್ತದೆ. 1 kg ಬೇಳೆ ತಗೋಬೇಕು ಅಂತಂದರೆ 180 ರೂಪಾಯಿ 200 ರೂಪಾಯಿ ಬೇಳೆ. ಹಿಂದೆ ಎಲ್ಲ ಏನು ಮಾಡ್ತಿದ್ರು, ನಮ್ಮಲ್ಲೇ ಬೇಳೆ ಇದು ತೊಗರಿ ಬೆಳ್ಕತ್ತಿದ್ನು, ಬೇಳೆ ಮಾಡಿಸ್ತಿದ್ನು, ಮಣ್ಣು ಕಟ್ಟಿ ನಾವೇ ಉಪಯೋಗಿಸ್ತಿದ್ನು. ಏನು ನಮ್ಮ ಬೆಳೆದದನ್ನ ನಾವು ವರ್ಷ ಪೂರ್ತಿ ಒಂದು 20 kg ಮಾಡ್ಕೊಂಡ್ರೆ ಸಾಕು, ಬೇಳೆ ಸಿಗ್ತಿತ್ತು. ಈಗ ಅದಕ್ಕೇನೆ 20 kg ತಗೋಬೇಕು ಅಂದ್ರೆ 4,000 ರೂಪಾಯಿ ಖರ್ಚು ಮಾಡಬೇಕು. 3 ವರ್ಷದ ಗಿಡ ಸಪೋಟ ಈಗ ಸ್ಟಾರ್ಟ್ ಆಗಿದೆ. ಹೋದ ವರ್ಷ ಸ್ವಲ್ಪ ಬಂತು, ಇವಾಗ ಸ್ಟಾರ್ಟ್ ಆಗಿದೆ. ಇವಾಗ ಇನ್ನೊಂದು 15 ದಿನ ಇದನ್ನು ಕೀಳ್ಬೋದು. ಇದನ್ನು ಈ ಗಿಡದ ಆಧಾರದ ಮೇಲೆ ನಾನು ಬಿಟ್ಟಿದ್ದೀನಿ, ಎಷ್ಟು ಬಿಡ್ಬೋದು, ಇದಕ್ಕೆ ತಾಕತ್ತು ಎಷ್ಟಿದೆ ಈ ಗಿಡಕ್ಕೆ ಅನ್ನೋದನ್ನು ಅದ್ರ ಮೇಲೆ ಬಿಟ್ಟಿದ್ದೀನಿ ಅಷ್ಟೇ. ಸ್ವಲ್ಪ ಇನ್ನೂ ಜಾಸ್ತಿ ಬಿಟ್ಟಿದ್ರೆ ಅದು ಗಿಡಕ್ಕೆ ಏಟಾಗುತ್ತೆ ಅನ್ನೋದು ಬಿಟ್ಟಿಲ್ಲ. ಇದು ಟಾಪಿಯೋಕ, ನಾವು ಖಾಲಿ ಇದರಲ್ಲಿ ಟಾಪಿಯೋಕ ಹಾಕೊಂಡಿದ್ದು ಗೆಣಸು, ಮರಗೆಣಸನ್ನ. ಇದನ್ನು ಅಷ್ಟೇ ವಾರಕ್ಕೆ 2 ಬಡ್ಡೆ ಕೀಳ್ತೀವಿ, ತಗೊಂಡು ಹೋಗ್ತೀವಿ. ಇದನ್ನು 40 ರೂಪಾಯಿಗೆ ಮಾರ್ತಾ ಇದ್ದೀವಿ ನೇರ ಮಾರುಕಟ್ಟೆಯಲ್ಲಿ. ಅದೇ ಇದನ್ನು ಯಥೇಚ್ಛವಾಗಿ ಹಾಕಿ ಈಗ ದಳ್ಳಾಳಿ ಕೊಟ್ಬಿಡ್ತು ಅಂತಂದರೆ ಒಂದು 15ರಿಂದ 20 ರೂಪಾಯಿ ಒಳಗಡೆನೆ, 10 ರೂಪಾಯಿಗೂ ಕೇಳ್ತಾರೆ, 20 ರೂಪಾಯಿಗೂ ಮಾರಾಟ ಮಾಡ್ತಾರೆ. ಇದೆಲ್ಲ ಇದು ಸುವಾಸಿನಿ ಕರಿಬೇವು. ಇದು ಸುತ್ತೂರಲ್ಲಿ ತಂದೆ ನಾನು. 25 ಗಿಡಗಳನ್ನ ಹಾಕೊಂಡಿದ್ದೀನಿ ನಾನು. ಈ ಗಿಡಗಳು ತೆಂಗಿನ ಸಾಲಲ್ಲಿ 25 ಸಸಿಗಳನ್ನ ಹಾಕೊಂಡಿದ್ದೀನಿ. ಇದೇನಂತಂದರೆ ಹೆಚ್ಚು ಕಮ್ಮಿ ಇದನ್ನು ಕಟಾವು ಮಾಡೋಕ್ಕೆ ಶುರು ಮಾಡಿ ಒಂದು ವರ್ಷ ಮೇಲಾಯಿತು, ಬೆಳೆಯಾಗಿ ಬಿಟ್ಟಿಲ್ಲ. ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಇದನ್ನು ಅಷ್ಟೇ 5ರಿಂದ 10 ರೂಪಾಯಿಗೆ ಒಂದು ಕಂತೆ ಮಾರ್ತಾ ಇದ್ದೀನಿ. ನನ್ನ ಹತ್ರ 3 ಹಸುಗಳು, 2 ಕಟ್ಸ್ಗಳಿದ್ದಾವೆ. ಇದು ಗಿರ್ ಕಟ್ಸು ಪಡ್ಡೆ, ಇದು ಓರಿ ಮಲ್ನಾಡ್ ಗಿಡ್ಡ. ಮತ್ತು ಇಲ್ಲೇ ಪಕ್ಕದಲ್ಲೇ ಕೊಟ್ಟಿಗೆ ಪಕ್ಕದಲ್ಲೇ ಒಂದು ಎರೆಹುಳು ಗೊಬ್ಬರ ಮಾಡೋಣ ಅಂದ್ಬಿಟ್ಟು ಎರೆಹುಳು ಬ್ಯಾಗ್ ಹಾಕೊಂಡಿದ್ದೀನಿ. ಹಳ್ಳಿಕಾರು ಮೂರಿದ್ದಾವೆ ಹಳ್ಳಿಕಾರು. ಈ ಕೊಟ್ಟಿಗೆ ಪಕ್ಕದಲ್ಲೇ ನಾವು ಗೊಬ್ಬರ ಮಾಡ್ಕೊಂಡಿದ್ದೀವಿ. ನೋಡಿ, ಇದು ಚೆನ್ನಾಗಿ ಕಳ್ತಿರೋ ಅಂಥ ಗೊಬ್ಬರ. ಇದು ನಾಟಿ ಹಸು, ಇದಕ್ಕೆ ಯಾವುದೂ ಮಿಕ್ಸ್ ಇಲ್ಲ. ಮತ್ತು ಜಮ್ನೇಳೆ ಹೋದ ಸರಿ ಇವೆರಡು ಪ್ಲಾಂಟೇಶನಿಂದ ನನಗೆ 50 kg ಜಮ್ನೇಳೆ ಸಿಕ್ತು. ಈ ಸರಿ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ರೆಡ್ ನೇಪಿಯರು ಇದು ಹೆಚ್ಚು ಕಮ್ಮಿ ಒಂದು 40 ದಿನಕ್ಕೆ ಮೊದಲನೇ ಕಟಾವು ಬರುತ್ತೆ. ಇದು ನಮ್ಮ ಹಸುಗಳಿಗೆ ಉತ್ಕೃಷ್ಟವಾದ ಮೇವನ್ನ ನಾವು ಕೊಡ್ಬೋದು ಇದರಿಂದ. ನಮ್ಮ ಜಮೀನಿಗೆ ನೀರಾವರಿ ಸೌಲಭ್ಯ ಇಲ್ಲಿ ಕಾಲುವೆಗಳಿಲ್ಲ. ಆದ್ದರಿಂದ ನಾವು 1996ರಲ್ಲಿ ನಮ್ಮ ತಂದೆ ಒಂದು ಬೋರ್ ಹಾಕಿಸಿದ್ರು. ಆ ಬೋರಲ್ಲಿ ಸುಮಾರು 360 340 ಅಡಿಗೆ ನೀರು ಚೆನ್ನಾಗಿ ಸಿಕ್ತು, 2 ಇಂಚ್ ನೀರು. ಅಲ್ಲಿಂದ ಫಸಲು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೋ. ಕೃಷಿ ಹೊಂಡ ಏನಿರಲಿಲ್ಲ, ಡೈರೆಕ್ಟು ಗದ್ದೆ ಪಟ್ಟು ಅಂತ ಮಾಡ್ತಿದ್ವು ನಾವು ಮೊದಲು. ಏನಂತಂದರೆ ಮಣ್ಣಲ್ಲಿ ಏರಿ ಹಾಕ್ಬಿಡೋದು ದೊಡ್ಡದಾಗಿ, 2 ಪೈಪ್ಗಳನ್ನ ಸಿಕ್ಸ್ಬಿಡೋದು, ಇದು 2 ಇಂಚ್ ಪೈಪ್ಗಳನ್ನ ಹಾಕ್ಬಿಡೋದು ಹೊರಗಡೆಗೆ. ಅಲ್ಲಿಂದ ನೀರು ಆಯ್ಸ ನೀರು ಪದ್ಧತಿ ಮಾಡ್ತಾ ಇದ್ವು ಒಂದಷ್ಟು ವರ್ಷ. 2018ರಲ್ಲಿ ನಾನು ಸಾವಯವ ಕೃಷಿಗೆ ಬಂದಾಗ ಒಂದು ಕೃಷಿ ಹೊಂಡ ಮಾಡಿಸ್ಕೊಂಡೆ. ಅಲ್ಲಿಂದ ಅದಕ್ಕೆ ಬೇಕು ಕೃಷಿ ಹೊಂಡದಿಂದ ಪಾಚಿ ಬರುತ್ತೆ ಅಂತ ವೆಂಚೂರಿ ಫಿಟ್ ಮಾಡಿಸ್ಕೊಂಡೆ. ವೆಂಚೂರಿ ಥ್ರೂ ನಾನು ಡ್ರಿಪ್ ಮುಖಾಂತರ ಈಗ ಫಸಲು ಬೆಳೀತಾ ಇದ್ದೀನಿ. ಎಲ್ಲ ಫಸಲುಗಳಿಗೂ ಡ್ರಿಪ್ ಮುಖಾಂತರ ಕೊಡ್ತಿದ್ದೀನಿ. ಬೇಸಿಗೆಯಲ್ಲಿ ಮಾತ್ರ ಸ್ವಲ್ಪ ಸ್ಪ್ರಿಂಕ್ಲರ್ನು ಮೇಂಟೈನ್ ಮಾಡ್ತೇನೆ ಜೊತೆಗೆ. ಇದು ಸ್ಲರಿ ನಾನು ಅವತ್ತಿನ ಸಗಣಿನ ತಗೊಬಂದು ಅವತ್ತೇ ಹಾಕಿ, ಮತ್ತು ಗಂಜಲನೂ ನೀರು ಸೆತ್ತೆ ಬರುತ್ತೆ ತೊಳೆದಾಗ, ಆ ನೀರನ್ನು ತಗೊಬಂದು ಇಲ್ಲಿಗೆ ಹಾಕ್ತೀನಿ. ಇದು ಡ್ರಮ್ ತುಂಬಿದಾಗ ಸ್ವಲ್ಪ ಗಟ್ಟಿಯಾದಾಗ ನಾ ಏನು ಮಾಡ್ತೀನಿ, ಬುಡಕ್ಕೆ ಹಾಕ್ಬಿಡ್ತೀನಿ. ಬಾಳೆ ಬುಡಕ್ಕೆ ಆಗಿರ್ಬೋದು, ಮತ್ತು ತರಕಾರಿಗಳಿಗಾಗಿರ್ಬೋದು, ಹಂಗೆ ಹಾಕ್ಬಿಡ್ತೀನಿ ಇದನ್ನು ಇಲ್ಲಿಗೆ ಸ್ಲರಿಗೆ. ಇದು ಅಲ್ಲದೆ ನಾನು ಗೋಕೃಪಾಮೃತ ಮಾಡ್ಕೊತಾ ಇದ್ದೀನಿ, ವೇಸ್ಟ್ ಡಿಕಂಪೋಸರ್ ಮಾಡ್ತಾ ಇದ್ದೀನಿ. ಇದು ವೇಸ್ಟ್ ಡಿಕಂಪೋಸರ್, ಇದು ಗೋಕೃಪಾಮೃತ. ಕನ್ನೇರಿ ಶ್ರೀಗಳಿಂದ ರೈತರಿಗೆ ಉಚಿತವಾಗಿ ಇದು ಎಲ್ಲ ಕರ್ನಾಟಕದಾದ್ಯಂತ ಸಪ್ಲೈ ಆಗ್ತದೆ. ವೀರೇಶ್ ಮನಗೂಳಿ ಅವರು ನಮ್ಮ ತಾಲೂಕಿಗೆ ಬಂದು ಇದನ್ನು ಕೊಟ್ಬಿಟ್ಟು ಹೋಗಿದ್ರು, ಅದನ್ನು ಬಳಸ್ತಾ ಇದ್ದೀವಿ. KVK ಅವರು ಇದನ್ನು ಎರೆಜಲ ಕೊಟ್ಟಿದ್ದಾರೆ, ಅದನ್ನು ಬಳಸ್ತಾ ಇದ್ದೀವಿ. ಇದು ಸ್ಪ್ರೇ, ನನ್ನ ಜಮೀನಿಗೆ ಸ್ಪ್ರೇ ಮಾಡೋಕ್ಕೆ ಹಾಳುನ ಸಮಸ್ಯೆ ಇದ್ದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಒಂದು HDP pump ಇಟ್ಕೊಂಡಿದ್ದೀನಿ ಇದನ್ನು. ಇದು ಫಿಲ್ಟ್ರು, ಇದನ್ನು ಕಸಾಯದ ಒಳಗಡೆ ಹಾಕ್ಬಿಟ್ಟು ಬಿಟ್ಟರೆ ಅದು ಫಿಲ್ಟ್ರು ಕೆಲಸ ಮಾಡುತ್ತೆ. ಇದು ಇಲ್ಲಿಂದ <coughs> ಒಳಗಡೆ ಬಂದು ಮತ್ತೆ ಸ್ಪ್ರೇ ಮಾಡೋಕ್ಕೆ ಇದು 100 ಮೀಟ್ರು ಸ್ಪ್ರೇ ಇದಿದೆ. ಇದನ್ನು ಹಿಡ್ಕೊಂಡು ಸ್ಪ್ರೇ ಮಾಡ್ಬೋದು. ಮತ್ತು ಇದು ಹೌಸ್ ಪೈಪ್ ವಿಂಡರ್ ಅಂದ್ಬಿಟ್ಟು ಇದು ಆನ್ಲೈನ್ ತರಿಸ್ಕೊಂಡೆ. ಯಾಕೆಂತಂದರೆ ಈಗ ವೈರು ಸುಮ್ಮನೆ ಬಿದ್ದಿರ್ತದೆ, ಈಗ ಅದನ್ನು ಎಳೆಯೋಕ್ಕೆ ಒಂದು ಹರಸಾಹಸ ಪಡಬೇಕು. ಇದನ್ನು ಸುತ್ತಬಿಟ್ಟಾಗ ಈ ಥರ ಎಳ್ಕೊ ಹೋದರೆ ಸುತ್ತ ಇರುತ್ತೆ ಇದನ್ನು. ಮತ್ತೆ ವಾಪಸ್ಸು ರಿಟರ್ನು ನಾವು ಸುತ್ಕೋಬೋದು ಇದನ್ನು. ಇದು ಅನುಕೂಲ, ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಇವು ರೈತರು ಇದನ್ನೆಲ್ಲವೇ ಸ್ವಲ್ಪ ಮಾಡ್ರನೈಸ್ ಮಾಡ್ಕೊಂಡ್ರೆ ಅನುಕೂಲ ಆಗುತ್ತೆ. ಯಾಕಂತಂದರೆ ಇವತ್ತಿನ ದಿನಗಳಲ್ಲಿ ಆಳನ್ನು ನೆಮ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ಯಾಕಂತಂದರೆ ಆಳಿಗೆ ದುಬಾರಿ ಸಿಗೋದು ಇಲ್ಲ, ಮತ್ತು ಅವ್ರಿಗೆ ಕೊಡೋಂಥ ಕೂಲಿನೂ ನಾವು ಬರ್ಸೋಕೆ ಆಯ್ತಾ ಇಲ್ಲ. ಇದು ಹಸು ಕರು ಹಾಕಿದಾಗ ಸಿಗೋ ಅಂಥ ಮಾಸ್ ಇದು. ಇದು ಕರ್ಪೂರ ಸ್ಮೆಲ್ ಬರ್ತಾ ಇದೆ. ಒಂದು 5ರಿಂದ 6 ತಿಂಗಳಾಗಿದೆ ಇವಾಗ ಹೆಚ್ಚು ಕಮ್ಮಿ ಕಸ. ಇದನ್ನ ಏನು ಮಾಡ್ತಾರೆ ಅಂತಂದರೆ ಒಬ್ಬೊಬ್ರು ಊತ್ ಬಿಡ್ತಾರೆ. ಊತ್ ಬಿಟ್ರೆ ಸರಿ, ಮಣ್ಣಿಗೆ ಸೇರ್ಕತ್ತದೆ ಅದಾಗೆ ಅದು ಒಂದು ಕಾಂಪೋಸ್ಟ್ ಆಗುತ್ತೆ. ಒಬ್ಬೊಬ್ರು ದಾರಿಯಲ್ಲಿ ತಿರುಗಾಡ್ತಾ ಇರ್ತಾರಲ್ಲ, ಅಲ್ಲಿ ಮರಗಳಿದ್ದಾವೆ, ಈ ತಿಪ್ಪೆನೆಲ್ಲ ಸುರಿದಿರ್ತಾರೆ, ಅಲ್ಲೆಲ್ಲ ಹುಣ್ಸೆ ಮರಗಳಿರ್ತವೆ ಪಕ್ಕದಲ್ಲಿ. ಆ ಹುಣ್ಸೆ ಮರಕ್ಕೆಲ್ಲ ನೇತು ಕಟ್ಬಿಡ್ತಾರೆ, ನಾಯಿಗಳಿಗೆ ಸಿಗಬಾರ್ದು ಅಂತ ಮೇಲ್ಗಡೆ ಕಟ್ಬಿಡ್ತವೆ. ಅದೇನಾದ್ರು ಮಳೆ ಆಯಿತು, ಚೆನ್ನಾಗಿ ಬಿಸಿಲಾಯಿತು ಅಂತಂದ್ರೆ ಸೋರ್ತಾ ಇರುತ್ತೆ. ಈ ನಮ್ಮ ಎಷ್ಟು ಅಸಹ್ಯ ಅಂತಂದರೆ ಅದೆಲ್ಲವೇ ಬೀದಿಲಿ ಇದು ದಾರಿಲಿ ಹೋಗೋ ಅಂಥವ್ರಿಗೆಲ್ಲವೇ ಮೂಗು ಮುಚ್ಕೊ ಹೋಗ್ಬೇಕು, ಆ ಪರಿಸ್ಥಿತಿಲಿ ಆಗ್ತಾ ಇದೆ. ಅದನ್ನೇ ಈ ಥರ ಕಷಾಯ ಮಾಡ್ಕೊತು ಅಂತಂದರೆ ನಾವು ಇದನ್ನು 200 ಲೀಟ್ರಿಗೆ ನೆಕ್ಸ್ಟು ಕನ್ವರ್ಟ್ ಮಾಡ್ಕೊಂಡು ಅದಕ್ಕೆ ಮಜ್ಜಿಗೆ, ಗೋಮೂತ್ರ, ಒಂದು ಸ್ವಲ್ಪ ಸಗಣಿ, ಇದನ್ನೆಲ್ಲ ಒಂದು ಪಪ್ಪಾಯ ಇದನ್ನೆಲ್ಲ ಹಾಕತ್ತು ಅಂತಂದರೆ 200 ಲೀಟ್ರ್ ಆಗುತ್ತೆ. ಇದು ಒಂದು ಹಸುವಿನ ಕಸ, ಇದು ಮಾಸು ಒಂದು ಎಕರೆಗೆ ಒಂದು ಬೆಳೆಗೆ ಉಪಯೋಗಿಸ್ಬೋದು. ಇದನ್ನು ಒಂದು ಬೆಳೆಗೆ ಸಂಪೂರ್ಣವಾಗಿ ಇಟ್ಕೊಂಡು ಲಿಕ್ವಿಡ್ನ ಉಪಯೋಗಿಸ್ಬೋದು ಇದನ್ನು. ಈಗ ಇದಕ್ಕೆ ಬೆಲ್ಲ ಮತ್ತು ಕಸ ಇದು ಮಾಸ್ ಮಾತ್ರ ಹಾಕಿರೋದು, ಇನ್ನೇನೂ ಹಾಕಿಲ್ಲ. ಇದು ಕಾಮ್ ಆಗಿದೆ, ಇದು ಲಿಕ್ವಿಡ್ ಆಗಿದೆ. ಇದನ್ನ ಕನ್ವರ್ಟ್ ಮಾಡ್ಕೊಂಡು 200 ಲೀಟ್ರಿಗೆ ನಾವು ಉಪಯೋಗಿಸ್ಬೋದು ಇದನ್ನ. ಇದು ವುಲ್ಫ್ ಗಾರ್ಡನ್ ಅಂತ ಕಂಪ್ನಿ ಯಾವ್ದಾದ್ರು ಆಗ್ಬೋದು. ಇದು ವುಲ್ಫ್ ಗಾರ್ಡನ್ ಅನ್ನೋದು ಚೆನ್ನಾಗಿರುತ್ತೆ ಟೆಕ್ನಾಲಜಿ. ಇದು ರಕ್ಕೆ ನೇಗ್ಲು ಅಂತ ಕರೀತಾರೆ ಇದನ್ನ. ಇದು ಮೊದಲೆಲ್ಲ ನಾನೇನು ಮಾಡ್ತಿದ್ದೆ, ನನ್ನ ಟಿಲ್ಲರ್ ತಕೊಂಬಕ್ಕಿಂತ ಮೊದಲೇ ಇದನ್ನು ಸಾಲ್ಗೆ ಹೊಡೆಯೋಕ್ಕೆ ಶುರು ಮಾಡಿದೆ. ಇದು ಈ ಥರ ಸಾಲು ಮಾಡ್ತಿದ್ದೆ ನಾನು. ಸಿರಿಧಾನ್ಯದ ಅವನ್ನೆಲ್ಲವೇ ಕಾಳುಗಳನ್ನೆಲ್ಲವೇ ಇದರಲ್ಲೇ ನಾನು ಬಿತ್ತನೆ ಮಾಡ್ತಿದ್ದೆ ಇದನ್ನು. ನೆಕ್ಸ್ಟು ಇದನ್ನು ಮುಚ್ಚಬೇಕು ಅಂತಂದರೆ ಇಲ್ಲಿ ಹಿಂಗೆ ಅನ್ಕೊಂಡು ಹೊಂಟೋಗಿದ್ರೆ ಮುಚ್ಚೋಯ್ತಿತ್ತು ಇದು ಹಿಂಗೆ. ಇದು ನೆಕ್ಸ್ಟು ಈ ಪದ್ಧತಿಯಿಂದ ನೆಕ್ಸ್ಟು ಇನ್ನೊಂದು ಮೆಥಡ್ ತಗೊಂಬಂದೆ. ಇದು ಸೈಕಲ್ ವೀಡರು, ಅದು ಕೈಯಲ್ಲಿ ನಡೀತಿದೆ. ಇದು ಕೃಷಿ ಬಂದದ್ದು ಅಲ್ಲಿಂದ. ಇದು 3800 ರೂಪಾಯಿ. ಇದು ಇನ್ನೂ ಈಸಿಯಾಗಿ ಮಾಡಿದೆ. ಅದರಿಂದ ಒಂದೊಂದು ಅಪ್ಗ್ರೇಡ್ ಆಗಿ ನಾನು ನೋಡ್ತಿರ್ಬೇಕಾದ್ರೆ ಒಂದೊಂದು ಸಲಕರಣೆಗಳನ್ನ ಸೇರಿಸ್ಕೊಂಡೆ. ಇದು ಸಾಲು. ನೆಕ್ಸ್ಟು ಇಲ್ಲಿ ಇದನ್ನು ಮುಚ್ಚಬೇಕು ಅಂತಂದರೆ ಇಲ್ಲಿ ಅರ ಒತ್ಬಿಟ್ರೆ ಆಯಿತು, ಮುಚ್ಚುತ್ತೆ ಇದು. ಇದಕ್ಕೆ ಸುಮಾರು ಅಟ್ಯಾಚ್ಗಳು ಬರ್ತವೆ. ಇದನ್ನು ನಾವು ಸೊಪ್ಪು ಹಾಕೋಕ್ಕೆ ಇದು ಮಾಡ್ತೀವಿ. ಸೊಪ್ಪನ್ನ ಚೆಲ್ಲಿಬಿಟ್ಟು ಈ ಥರ, ಇದು ಒಂದು ಟ್ರಯಲ್ಲು, ಸೊಪ್ಪನ್ನ ಈ ಥರ ಚೆಲ್ಲಿಬಿಟ್ಟು ಅದನ್ನು ನಾವೇನು ಮಾಡ್ತೀವಿ ಅಂತಂದರೆ ಇದನ್ನು ಬೆಡ್ಲಾಗ್ಬೋದು, ಇಲ್ಲ ಈ ಥರ ಪ್ಲೈನ್ ಪ್ಲ್ಯಾಂಟಲ್ಲಾಗಿರೋದು ಸೊಪ್ಪು ಚೆಲ್ಬಿಟ್ಟು, ಸೊಪ್ಪಿನ ಬೀಜ ಚೆಲ್ಬಿಟ್ಟು ಈ ಥರ ಆಡಿಸ್ಬಿಟ್ರೆ ಮಣ್ಣನ್ನು ಒಳಗಡೆ ಸೊಪ್ಪು ಸೇರ್ಕತ್ತದೆ. ಈ ಥರ ಈಜಿ. 1 ಎಕರೆ ಸೊಪ್ಪನ್ನ ಒಬ್ಬನೇ ಒಂದು ದಿನಕ್ಕೆ ಹಾಕ್ಬಿಡ್ಬೋದು ಇದನ್ನು. ಸಾಲು ಬಿತ್ತನೆ ಮಾಡಬೇಕು ಬೆಡ್ಡಿನ ಮೇಲೆ ಅಂತಂದರೆ ಸೊಪ್ಪಿನ ಬೀಜನ, ಇದು ಬೆಡ್ಡು ಅಂತ ತಿಳ್ಕೊಳ್ಳಿ, ಇದು ಸಾಲು. ಇದನ್ನು ಕಡಿಮೆ ವೆಚ್ಚದಲ್ಲಿ ನಾವೇ ಮಾಡ್ಕೋಬೋದು. ಇದು ಒಂದು ಸಣ್ಣದಾಗಿ ಲೇತ್ ಇಟ್ಕೊಂಡ್ರೆ ಮನೇಲಿ ಜಮೀನಲ್ಲೇ ಮಾಡ್ಕೋಬೋದು. ಈ ಥರ ನಸ್ರುಗಳು, ಇಲ್ಲಿ ನಸ್ರುಗಳು ಇದೆ ಬಾಳೆ ಹತ್ರ. ಇದನ್ನು ಈ ಥರ ಮಣ್ಣನ್ನು ಲೂಸ್ ಮಾಡೋದು. ಮಣ್ಣನ್ನು ಲೂಸ್ ಮಾಡ್ತಾ ಹೋದರೆ ಅದುವೇ ಕಳೆ ಸಮಸ್ಯೆ ನಸ್ರುಗಳನ್ನು ಕೆತ್ಬಿಡ್ಬೋದು. ಇದು ಒಂಚೂರು ದೊಡ್ಡದಾಯ್ತು ಅಂದರೆ ಲೂಸ್ ಮಾಡ್ಕೋಬೋದು ಮಣ್ಣನ್ನು. ಅದಲ್ದೇ ಇನ್ನೊಂದು ಚೂರು ದಪ್ಪ ಆಯಿತು ಕಳೆಗಳು ಅಂತಂದರೆ ಇನ್ನೊಂದು ಟೂಲ್ ಇದೆ. ಒಂಚೂರು ದಪ್ಪ ಆಯಿತು ಅಂತಂದರೆ ಈ ಥರ ಮಾಡ್ಕೊಂಡು ಹೋಗ್ಬೋದು ಅದನ್ನು. ಮಣ್ಣು ಲೂಸಾಗುತ್ತೆ ಬೆಳೆಗಳಿಗೆ, ಮತ್ತು ಕಳೆಗಳು ಅವಾಯ್ಡ್ ಆಗ್ತವೆ. ಇದು ಯಾರಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಂದರೆ ಒಂದು ಅರ್ಧ ಎಕರೆನೋ 1 ಎಕರೆನೋ ಇಲ್ಲ 2 ಎಕರೆನೋ ಈ ಇದ್ದಂಥವರು, ಒಂದು ಇಬ್ಬರು ಗಂಡ ಹೆಂಡ್ತಿರು ಇರ್ಬೋದು, ಇಲ್ಲ ಮಕ್ಕಳು. ಹಾಗೆ ಫ್ರೀ ಟೈಮಲ್ಲಿ ಈ ಕಳೆ ಅಂದರೆ ಈಗ ಒಂದು 3 ಆಳು ಕರ್ಕೊಂಡ್ರೆ ಒಂದು 2 ಬೇಣ 3 ಬೇಣನ ಕಳೆ ಕೀಳ್ಬೋದು. ಇದೊಂದೇ ಒಬ್ಬನೇ ತಗೊಂಡ್ರೆ ಇದು ಹೆಚ್ಚು ಕಮ್ಮಿ ಒಂದು ಬೆಳಿಗ್ಗೆ ಸಂಜೆವರೆಗೆ ಒಂದು ಅರ್ಧ ಎಕರೆ ಕಳೆನ ನಿರ್ಮೂಲನೆ ಮಾಡ್ಬೋದು ಇದನ್ನು ಕಳೆನ. ಇವೆಲ್ಲವೇ ಸ್ವಲ್ಪ ನಾನು ಈ ಮಾರ್ಕೆಟ್ಗೆಲ್ಲ ಬಂದಾಗ ನನಗೆ ಇದನ್ನೆಲ್ಲ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಯಿತು, ಟೈಮು ಸಿಗ್ತಿರ್ಲಿಲ್ಲ ಸಂತೆಗಳೆಲ್ಲ ಮಾಡಿದಾಗ. ಆಗ ಈ ಸ್ವರಾಜ್ ಕೋಡ್ನ ತಗೊಂಡೆ ನಾನು.
ಇದು ಸ್ವರಾಜ್ ಕೋಡು. ಇದಕ್ಕೆ ಸಬ್ಸಿಡಿ ಗಿಬ್ಸಿಡಿ ಏನಿಲ್ಲ, ಲೋನ್ ಮುಖಾಂತರ ತಗೊಂಡೆ. ಸ್ಟಾರ್ಟಿಂಗು ಗುಂಡ್ಲುಪೇಟೆಯಲ್ಲಿ ನಮ್ಮದು ಮೂರನೇ ಗಾಡಿ ತಗೊಂಡೆ. ಇದು 1,70,000 ರೂಪಾಯಿ ಪ್ಲಸ್ಸು ಲೋನ್ ಮಾಡೋದಕ್ಕೆ 40,000 ರೂಪಾಯಿ ಎಕ್ಸ್ಟ್ರಾ ಬೀಳ್ತು. 40,000 ರೂಪಾಯಿ ಡೌನ್ ಪೇಮೆಂಟ್ ಕಟ್ತೆ. 2 ಲಕ್ಷ ರೂಪಾಯಿ, 2,10,000 ರೂಪಾಯಿಗೆ ಗಾಡಿ ಸಿಕ್ತು. ಇದು ಕೆಪಾಸಿಟಿ ಬಂದು ಒಂದು ಎಕರೆನ ಬಾಳೆ ಒಳಗಡೆ ಆಯಿತು ಅಂತಂದರೆ 4ರಿಂದ 5 ಗಂಟೆಗೆ ರೋಟ್ರಿ ಮಾಡ್ಬೋದು ಇದರಲ್ಲಿ. ಇದಕ್ಕೆ 5 ನೇಗಿಲನ್ನು ಮಾಡಿಸ್ಕೊಂಡಿದ್ದೀನಿ ನಾನು. ಮತ್ತು ಮುಂದೆ ನನ್ನ ತೋಟದ ಕೆಲಸಕ್ಕೆ ಅಂತಂದರೆ ಎಲ್ಲ ಕ್ರಾಪ್ಗಳು ಬಂದಾಗ ಇದಕ್ಕೊಂದು ಟ್ರಾಲಿ ಮಾಡಿಸ್ಕೊಂಡ್ರೆ ನನಗೆ ತುಂಬ ಅನುಕೂಲ ಆಗುತ್ತೆ. ಮುಂದೆ ಗೊಬ್ಬರ ಹೂಡೋಕ್ಕೆ, ಈಗ ತೆಂಗನ್ನು ಸಾಗ್ಸೋಕ್ಕೆ, ಹಣ್ಣುಗಳು ಸಾಗ್ಸೋಕ್ಕೆ, ಬಾಳೆ ಸಾಗ್ಸೋಕ್ಕೆ, ಜಮೀನಿಂದ ಹೊರಗಡೆ ಆ ಮಾಡಲ್ಗೋಸ್ಕರ ನಾನು ಯೋಚನೆ ಮಾಡಿ ಇದನ್ನು ಒಂದು ಕಡಿಮೆ ಬಜೆಟಲ್ಲಿ ತಗೊಂಡೆ. ಒಂದು 5ರಿಂದ 10 ಎಕರೆ ಇರೋರು ಆರಾಮಾಗಿ ಇದನ್ನು ತಗೋಬೋದು ಸ್ವರಾಜ್ ಕೋಡ್ನ. ಇದಿಷ್ಟು ನನ್ನ ತೋಟದ ಚಿತ್ರಣ. ಈ ತೋಟದ ಚಿತ್ರಣ ಮತ್ತು ನೇರ ಮಾರುಕಟ್ಟೆ ಒಂದು ಕಲ್ಪನೆ ನಿಮಗೂ ಪ್ರೇರೇಪಣೆ ಆಗ್ಬೋದು, ನಿಮಗೂ ಇದು ಅಲ್ಲಿ ಅನುಕೂಲ ಆಗ್ಬೋದು ಅಂದ್ಕೊಂಡಿದ್ದೀನಿ. ಯಾರಾದ್ರೂ ಸಾವಯವ ಕೃಷಿ ಮಾಡೋಕ್ಕೆ ಬರ್ತೀವಿ ಮತ್ತು ನೇರ ಮಾರುಕಟ್ಟೆ ಮಾಡ್ತೀವಿ ಅನ್ನೋದಕ್ಕೆ ನೀವು ಇಚ್ಛೆ ಪಟ್ಟರೆ ಇದೊಂದು ಈ ವಿಡಿಯೋ ನಿಮಗೆ ಎಲ್ಪ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ನಿಮ್ಮ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂತಂದರೆ ಇಲ್ಲಿ ವಿಡಿಯೋದಲ್ಲಿ ಲಾಸ್ಟಲ್ಲಿ ನಂಬರ್ ಇರ್ತದೆ. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ 7 ಗಂಟೆ ಮೇಲೆ ನಾನೇ ಕಾಲ್ ಮಾಡ್ತೀನಿ, ಇಲ್ಲ ಅಂತಂದರೆ ನೀವೇ ಕಾಲ್ ಮಾಡ್ಬೋದು. ಯಾಕಂತಂದರೆ ನಾವು ಬೆಳಿಗ್ಗೆಯಿಂದ ಸಂಜೆವರೆಗೂ ನಾವು ಜಮೀನಲ್ಲಿ ಕೆಲಸ ಮಾಡ್ತಾ ಇರ್ತೀವಿ, ಮತ್ತು ಅಂಗಡಿ ಇದೆ, ಅಂಗಡಿ ವ್ಯವಹಾರಗಳನ್ನ ನೋಡ್ಕೋಬೇಕು, ಮತ್ತು ಸಂತೆಗಳು ಮಾಡ್ತಾಯಿದ್ದೀವಿ, ಆ ಸಂತೆಗಳಲ್ಲಿ ಕಾನ್ಸಂಟ್ರೇಷನ್ ಮಾಡಬೇಕು. ಅದಕ್ಕೋಸ್ಕರ ನೀವು 7 ಗಂಟೆ ಮೇಲೆ ಫೋನ್ ಮಾಡ್ತು ಅಂತಂದರೆ ನಾನು 7 ಗಂಟೆ ಮೇಲೆ ಫ್ರೀ ಇದ್ದೀನಿ. ಆ ಟೈಮಲ್ಲಿ ನಿಮಗೆ ಎಲ್ಲ ನನ್ನ ಕೈಲಾದಷ್ಟು ನಿಮಗೆ ಸಜೆಷನ್ ಆಗಿರ್ಬೋದು, ಮಾರುಕಟ್ಟೆ ಸಮಸ್ಯೆ ಆಗಿರ್ಬೋದು, ನನ್ನ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟನ್ನು ಕ್ಲಿಯರ್ ಮಾಡೋಕ್ಕೆ ನಾನು ಮುಂದಾಗ್ತೇನೆ.